ನೋಡ್ರಿ, ನಮಗೆ ಬಿಟ್ಟಿ ಊಟ ರೆಡಿ ಆಗ್ತೈತೆ. ಇಲ್ಲೇ ಕುಕ್ಕರ್ ಇವರೆಲ್ಲ. ಪಾಪ ಫುಲ್ಲು ಸ್ಕೋಲ್ಡಿಂಗ್ ಇವ್ರಿಗೆ, ಬೈತವ್ರೆ ಇವರು. Hey guys, welcome back to the new video. ಇವತ್ತೇನಪ್ಪ ವಿಷಯ ಅಂದರೆ, ನಾವೆಲ್ಲ ಕನ್ಮೇಪುರದ ಹತ್ರ ಹೋಗ್ತಾ ಇದ್ವಿ. ಏನಕ್ಕಪ್ಪ ಅಂದರೆ, ಅಲ್ಲಿ ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಸೇರ್ಕೊಂಡು ಮುನೇಶ್ವರನ್ ಮಾಡ್ತಾ ಇದ್ದೀವಿ. ಈ ಲೇಡೀಸ್ ಎಲ್ಲ ಆಲ್ರೆಡಿ ಆಟೋದಲ್ಲಿ ಹೋಗ್ತಾ ಇದ್ದಾರೆ. ನಾವಿವಾಗ ನಾನು ನಮ್ಮ ನವೀನಣ್ಣ ಎಲ್ಲ ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಆಯ್ತು, ಆಮೇಲೆ
ಹೋಗೋಣ ಬನ್ನಿ, ಆ ಅಣ್ಣನ ಮನೆ ಹತ್ರ ಹೋಗಿ ಆ ಅಣ್ಣನ ಕರ್ಕೊಂಡು ಹೋಗೋಣ. ಗೈಸ್, ಇವ್ರ ಮನೆ ಹತ್ರ ಬಂದಿದ್ದೀನಿ, ನವೀನ್ ಅಣ್ಣನ ಮನೆ ಹತ್ರ. ಅಣ್ಣ ಎಲ್ಲಿದ್ಯಾ? ಕಿಚನಲ್ಲಿ ಏನೋ ಮಾಡ್ತೈತೀವಿ ಅಣ್ಣ. ಈಗ ಇವರೇ ನೋಡ್ರಿ ನವೀನ್ ಅಣ್ಣ ಅಂದರೆ. ಈ ಕಡೆ ನೋಡ್ರಿ.
ಯಾರು ಇವನು?
ಇವನೇ ಸುಂದ್ರ.
ಹಾಯ್ ಹೇಳ್ರಿ ಒಂದು, ಹಾಯ್ ಹೇಳ್ರಿ ಒಂದು, ಹಾಯ್ ಅಣ್ಣ. ಹ್ಞೂ, ಈ ಅಣ್ಣನ ಎತ್ತಾಕೊಂಡು ಸೀದಾ ಬೈಕಲ್ಲಿ ಈಗ ಇವರು ಬರ್ತಾರೆ. ಇವ್ರನ್ನೆಲ್ಲ ಎತ್ತಾಕೊಂಡು ಪಿಳ್ಳೆಗಳನ್ನೆಲ್ಲ, ಈ ಪಿಳ್ಳೆಗಳನ್ನೆಲ್ಲ ಎತ್ತಾಕೊಂಡು ಹೋಗೋದೆ ಇವಾಗ. ಆಲ್ರೆಡಿ ದೊಡ್ಡ ದೊಡ್ಡವರೆಲ್ಲ ಆಟೋದಲ್ಲಿ ಹೊರಟೋಗವ್ರೆ. ಇನ್ನು ಈ ಅಣ್ಣನ ಕರ್ಕೊಂಡು ನಮ್ಮ ಗಜನ ಎತ್ಕೊಂಡು ಹೋಗ್ತಾ ಇರೋದು. ನಮ್ಮ ಗಜ ನೋಡ್ರಿ ಎಷ್ಟು ಸಖತ್ತಾಗಿ ನಿಂತವನಲ್ಲಿ. ಗೈಸ್, ನಮ್ಮ ಗಜನಿಗೆ ಸ್ವಲ್ಪ ಊಟ ಹಾಕ್ಸೋಣ ಅಂತ ಬರ್ತಾ ಇದ್ದೀವಿ. ಇಲ್ಲೇ ನಾನು ಊಟ ಹಾಕ್ಸೋದು ನಮ್ಮ ಗಜನ್ಗೆ ಬಂದಾಗೆಲ್ಲ. ಅಕ್ಕ ಈ ಕಡೆ ಕರೀತವ್ರೆ. ಓ ಹೌದು. ಗೈಸ್, ಊಟ ಹಾಕ್ಸಿದ್ದಾಯ್ತು ನಮ್ಮ ಗಜನಿಗೆ. ಹೊಟ್ಟೆ ತುಂಬ ಊಟ ತಿಂದವನು ಇವಾಗ.
ಇಂಥವ್ರಕ ನಾನು ಮುಂದ್ಗಡೆ ಬಂದ್ರೆ ಯಾರನ್ನ ಬರ್ಲಿ, ಎರಡೇ ಪಿಚ್ ಆಗ್ಬಿಟ್ಟು ಕೈ ಕಾಕ್ ನಾನು ಸ್ಟೇಷನ್ಗೆ ಹೋಗ್ತೀನಿ, ಪರವಾಗಿಲ್ಲ.
ಏರೆಲ್ಲ ಐತೆ. ಗಾಯ್ಸ್, ಆಟೋ ಹೋಯ್ತು ಇವಾಗ. ಈ ಆಟೋದಲ್ಲೆಲ್ಲ ನಮ್ಮವ್ರು ಹೋಗಿರೋದು, ಬೇರೆ ಆಟೋದಲ್ಲಿ. ನಮ್ಮ ಅಣ್ಣ ಕುದುರೆ ಮೇಲೆ ಕುತ್ಕೊಂಡು ಜೀ ಅಂತ ಓಡಿಸ್ತಾವನೆ.
ಗುರು, ಇದು ನಮ್ಮ ವಜ್ರಮುನಿ ಡೈಲಾಗು. ಲೇ ರಸಿಕತೆ ಇಲ್ದಿರ ಬಾಳು ಇದೊಂದು ಬಾಳನ ಲೇ.
ಇಂಡಿಕೇಟರ್ ಹಾಕೊಂಡು ನೋಡಿ ಗಾಯ್ಸ್.
ಗಾಯ್ಸ್, ಇಲ್ಲಿ ನಾಯಿ ಅಡ್ಡ ಬರ್ತೈತೆ ನೋಡ್ರಿ, ಇದೇ ನಾಯಿ. ಏಯ್
ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವೇನು?
ಸರ್, ನನಗೆ ಕಣ್ಣು ಕಾಣಲ್ಲ ಸರ್, ನಾನು ಕುರುಡ.
ಕೂಡ ಆದ್ರೆ ಏನು, ನೋಡ್ಕೊಂಡು ಹೋಗೋ ಕೂಡ.
ನೋಡಿ ಗಾಯ್ಸ್, ಅವ್ರು ಇಂಡಿಕೇಟರ್ ಹಾಕೊಂಡು ಎತ್ತೋತಾರೆ ತಗೋತಾರೆ ಗಾಯ್ಸ್.
ಗಾಯ್ಸ್, ಇಲ್ಲಿ ನೋಡಿ ಇವರು ಅಣ್ಣ ಒಂದು ನಡಿ ಅಣ್ಣ, ಮುಂದೆ ನಡಿ. ನೋಡಿ ಅಣ್ಣ ಇಂಡಿಕೇಟರ್ ಹಾಕೊಂಡು ಯಾವ ಕಡೆ ಹೋಗ್ತಾರೋ ಅಣ್ಣನ್ಗೆ ಗೊತ್ತಿಲ್ಲ.
ಎಂತಹ ದುರ್ವಿಧಿ, ಇದೆಂತಹ.
ಅಣ್ಣ ಇಂಡಿಕೇಟರ್
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಗಾಯ್ಸ್, ನನ್ನ ಇಂಡಿಕೇಟರ್ ನನ್ನ
ಗಾಯ್ಸ್, ಅಣ್ಣ ಪಾಪ ಬೇಜಾರ್ ಮಾಡ್ಕೊಂಬಿಟ್ಟ ನಾನು ಇಂಡಿಕೇಟರ್ ಅಂತ ತೋರ್ಸಿದ್ದಕ್ಕೆ.
ಓಯ್ ನೋಡಿ ಗಾಯ್ಸ್, ನೋಡಿ.
ನಮ್ಮ ಅಣ್ಣ ಫುಲ್ ಜೋಶ್ ಹೇಳವ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನೋಡ್ರಿ ನೋಡ್ರಿ, ರೇಸರ್ ತರ ಓಡಿಸ್ತವ್ರೆ.
ಗಾಯ್ಸ್, ನನ್ನ ಗಾಡಿಗೆ 5 ಗೇರು, ಈ ಗಾಡಿಗೆ 6 ಗೇರ್ ಐತೆ ಗಾಯ್ಸ್.
ಗಾಯ್ಸ್, ಇವಣ್ಣ ಆಮೇಲೆ ಇಳಿದ್ಮೇಲೆ ಈ ಗಾಡಿ ರಿವ್ಯೂ ಹೇಳ್ತಾರೆ. ಇವಣ್ಣನ ಹತ್ರನೂ ಬೈಕ್ ಇದೆ, ಇವಣ್ಣ ಓಡ್ಸೈತೆ, ರಿವ್ಯೂ ಹೇಳ್ತಾರೆ. ನೀವೇ ಕೇಳಿಸ್ಕೊಳ್ಳಿ ಅದೇ ಅವಣ್ಣ ಏನೇನ್ ಹೇಳ್ತೈತೆ ಅಂತ.
ನೀವು ಎಲ್ಲರೂ ಡ್ಯೂ ತಗೋಬೇಕು ಗಾಯ್ಸ್.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಗಾಯ್ಸ್, ಈ ಲಾರಿ ಅವ್ನು ನಮ್ಗೆ ಜಾಗನೇ ಬಿಡ್ತಾ ಇಲ್ಲ ಹೋಗೋದಕ್ಕೆ. ಆದ್ರೂ ಲಾರಿ ಹಿಂದೆನೆ ಹೋಗ್ತಾ ಇದೀವಿ, ಆದ್ರೆ ಧೂಳು ಜಾಸ್ತಿ.
ಗಾಯ್ಸ್, ನಾನೇ ಓದ್ತಾ ಇಲ್ಲ ಅಷ್ಟೇ ಗಾಯ್ಸ್. ನಮ್ಮ ಹುಡುಗ ಬ್ಲಾಗ್ ಮಾಡ್ತಾವನೆ ಹತ್ರ. ಅವ್ನು ರೈಟ್ ತಗತಾನೆ, ನಾನು ಲೆಫ್ಟ್ ಹೋಗ್ತೀನಿ ಗಾಯ್ಸ್.
ಅಣ್ಣ ರೈಟ್ ಹೊರಟೋದ, ಜಾಗ ಬಿಟ್ಬಿಟ್ಟ. Thank you thank you ಚಿನ್ನ.
Thanks.
ನಾವಿವಾಗ ಹಿಂಗೆ ಲೆಫ್ಟ್ ತಗೊಂಡು ಹೋಗ್ತಾ ಇದೀವಿ. ಇವಣ್ಣ ಅಂತೂ ಗಾಡಿ ಸೂಪರ್ ಆಗಿ ಓಡಿಸ್ತೈತೆ, ಚೆನ್ನಾಗಿ ಟ್ರೈನಿಂಗ್ ಐತೆ. ನಾನು ಅದೇ ಧೈರ್ಯದ ಮೇಲೆ ಇವಣ್ಣಂಗೆ ಗಾಡಿ ಕೊಟ್ಟಿರೋದು.
ಕೆಲಸ ಇಲ್ಲೇನು?
ಐತಣ.
ಇನ್ಯಾಕ್ ಮತ್ತೆ ತಿಕ್ಕ ಮುಚ್ಕೊಂಡು ಕೆಲಸ ಮಾಡೋಗಲೇ?
ಥು, ನನ್ನ ಮಗನೇ, ನಿಂಗೆ ಹುಡ್ಗು ಬಿಟ್ಟು ಹೋಗ್ಬಿಡ್ತೀಯ ನಿನ್ಲೇ ನನ್ನ ಮಗನೇ.
ಯಾವ ರೋಡ್ ಕಟ್ಕೊಡ್ತೀನಿ.
ಗಾಯ್ಸ್, ನಂದಿ ಕ್ರಾಸ್ಗೆ ಈ ಕಡೆನೆ ಹೋಗೋದು. ಗಾಯ್ಸ್, ಕಡಿಮೆಪುರ ಬಂದ್ಬಿಟ್ಟು ನಂದಿ ಕ್ರಾಸ್ ಹತ್ರ ಇರೋದು. ಯಾವಾಗಾದ್ರೂ ನಂದಿ ಕ್ರಾಸಿಗೆ ಬಂದ್ರೆ ಯಾರನ್ನ ಕೇಳಿ ಹೇಳ್ತಾರೆ ಕಡಿಮೆಪುರ ಅಂತ. ಬಟ್ ಅದೆಲ್ಲ ನಿಮ್ಗೇನು ಉಪಯೋಗ ಇಲ್ಲ ಅನ್ಕೊಂತೀನಿ. ನಮ್ಗೆ ವರ್ಷ ವರ್ಷ ಉಪಯೋಗ ಆಗುತ್ತೆ ಅದು. ಅಣ್ಣ ಚೆನ್ನಾಗಿ ಮಲಗಿಸ್ತಾವನೆ ಗಾಡಿನ
ಸಾಯ್ತೀಯ ಮಗ್ನೆ.
ನೋಡ್ರಿ. ಧೂಮ ಚಾಲೆ. ಗಾಯ್ಸ್, ಫೈನಲಿ ಡೆಸ್ಟಿನೇಷನ್ಗೆ ರೀಚ್ ಆಗಿದ್ದೀವಿ. ಪೂಜೆ ಪುನಸ್ಕಾರ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ನಾವು ಹೋಗಿ ಒಂದ್ ಸ್ವಲ್ಪ ಕಡ್ಡಿ ಹಚ್ಬಿಟ್ಟು ನಮ್ಮ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಬರೋಣ. ನಮ್ ಗಜ ಇವತ್ತು ಚೆನ್ನಾಗಿ ಸುಟ್ಟೋಗ್ತಾನೆ ಬಿಸಿಲಲ್ಲಿ. ಗಾಯ್ಸ್, ಇವತ್ತು ಕಾರುಗಳೆಲ್ಲ ಜಾಸ್ತಿ ಬಂದ್ಬಿಟ್ಟಿವೆ. ಇಲ್ಲಿ ಜಾಸ್ತಿ ಜನ ಮುನೇಶ್ವರನ್ ಮಾಡ್ತಾರೆ. ಇದೇ ದೇವಸ್ಥಾನ. ಒಂಚೂರು ಮುಂದೆ ಹೋಗಿ ನೋಡಿಸ್ತೀನಿ ನಿಮ್ಗೆ.
ಅಣ್ಣ ನರಸಿಂಹಣ್ಣ.
ಏನ್ ಎಜುಕೇಶನ್ ಇವರು ಎಜುಕೇಶನ್ ಎಷ್ಟು ಮಾಡಿರೋದು?
ನಾವ್ 0 ಪಾಸು.
ಮತ್ತೇನೇ ಕೆಲ್ಸಕ್ಕೆ ಹೋಗ್ಬೋದಾಯ್ತಲ್ಲ.
ಕೆಲ್ಸಕ್ಕೆ ಹೋಗಿ ಏನ್ ಮಾಡ್ಬೇಕು?
ಒಟ್ಟಿಗೆ ಏನ್ ತಿಂತೀಯ?
ಅನ್ನ, ಹಿಟ್ಟು, ಚಪಾತಿ, ಮಟನ್ನು, ಚಿಕನ್ನು, ಆಲೂಗೆಡ್ಡೆ, ಬದನೆಕಾಯಿ, ಟೊಮೊಟೊ, ಸೊಪ್ಪು.
ಆಫ್ ಕ್ಲಚ್ ಕೂಡ ಕೊಟ್ಟಲ್ಲ ಗಾಯ್ಸ್ ನೀವು. ಗಾಯ್ಸ್, ನಾನು ಆಫ್ ಕ್ಲಚ್ ಇಡ್ಸಿದ್ದೀನಿ. ಇದೇ ದೇವಸ್ಥಾನ ನೋಡ್ರಿ. ಜನ ಅಂತೂ ಜಂಗುಳಿ, ಇವತ್ತು ಜಾಸ್ತಿ ಜನ ಅವ್ರೆ. ಗಾಯ್ಸ್, ಎಲ್ಲರೂ ಇಲ್ಲೇ ಅವ್ರೆ. ಫೈನಲಿ ಡೆಸ್ಟಿನೇಷನ್ ರೀಚ್ ಆದ್ವಿ.
ವಿಡಿಯೋ ಮಾಡು, ವಿಡಿಯೋ ಮಾಡು.
ಗಾಯ್ಸ್, ಇಲ್ಲಿ ಪಾರ್ಕ್ ಮಾಡಿದ್ದೀನಿ. ಇಲ್ಲಿ ನಮ್ಮ ಫ್ಯಾಮಿಲಿ ಅವರೆಲ್ಲ ಇಲ್ಲ ಅವ್ರೆ. ಇವರೇ ನೋಡ್ರಿ ನಮ್ಮ ಫ್ಯಾಮಿಲಿ ಅವರು. ಇದಿಷ್ಟು ಗುಂಪೆಲ್ಲ ಇದು ನಮ್ದೇ. ಗಾಯ್ಸ್, ಇವಾಗ ಪೂಜೆ ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ.
ಇವ್ರು ಸ್ವಲ್ಪ ಭಕ್ತಿ ಜಾಸ್ತಿನೇ ಐತೆ ಗಾಯ್ಸ್.
ಗೈಸ್, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ನೋಡಿ ಗಾಯ್ಸ್, ಇಲ್ಲಿ ಜನ ಜಗ್ಗುಳಿ ಐತೆ.
ಜನ ಜಾಸ್ತಿ ಅವ್ರೆ ಪೂಜೆ ಮಾಡ್ಕೋಣ ಅಂದ್ರೆ.
ವೆರಿ ಪವರ್ಫುಲ್ ಗಾಯ್ಸ್ ಇದು ದೇವರು.
ಅದಕ್ಕೆ ನಾವು ವರ್ಷ ವರ್ಷ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಗೈಸ್. ಬಾಣ ಒಳಗಡೆ ಹೋಗೋಣ ಗಾಯ್ಸ್. ಮುನೇಶ್ವರನ್ಗೆಲ್ಲ ಮೇನ್ ಐಟಮ್ ಬಂದ್ಬಿಟ್ಟು ಇದೆ ಗಾಯ್ಸ್. ನೋಡ್ರಿ, ಇಲ್ಲಿ ಇದಾವೆ ಮೂರು. ಇವಿಲ್ಲ ಅಂದ್ರೆ ಮುನೇಶ್ವರನ ಆಗಲ್ಲ ಗಾಯ್ಸ್.
ಜನ ಜಾತ್ರೆ ಇಲ್ಲಿ. ನಮ್ಮ ಅಜ್ಜಿ ಅವರೇ, ನಮ್ಮ ಅಜ್ಜಿಯಿಂದ ನಾವು ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ.
A few moments later.
Guys, ದರ್ಶನ ಎಲ್ಲ ಮುಗೀತು. ಮುಗಿದು ಆದ್ಮೇಲೆ ನಾವು ಇಲ್ಲಿ ಐಸ್ ಕ್ರೀಮ್ ತಿನ್ನೋಕೆ ಬಂದಿದ್ದೀವಿ. ಕುಂಕುಮ ನೋಡ್ರಿ ಎಷ್ಟಿಗೆ ಬಿಡೈತಿ ಇವಣ. ಇವಣ ಜೂಗ್ತೈತೆ.
No comments. No comments.
ಇವಣ್ಣಂಗೆ chocobar ಕೊಡಿಸ್ಬಿಟ್ಟು ನಮಗೆಲ್ಲ 20 ರೂಪಾಯಿದು ಯಾವ್ದೋ ಮ್ಯಾಂಗೋ ಫ್ಲವರ್ ಕೊಡಿಸಿದೆ. ಸೂಪರ್ ಆಗೈತೆ ಗಾಯ್ಸ್. ಕುಲ್ಫಿ ನಮಗೂ ಕೊಡ್ಸೈತೆ ಅಮ್ಮ, ಸುಳ್ಳೇ ಕೇಳಬೇಕು. 20 ರೂಪಾಯಿ ಸ್ಪಾನ್ಸರ್ ಮಾಡೋಣ ನಮಗೋಸ್ಕರ. ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದಾಗಲಿ, ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ಚೆನ್ನಾಗಿ ಬೇಡ್ಕೊಂಡಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್, ನಿಶ್ವಿಕಾಗೆ ಐಸ್ ಕ್ರೀಮ್ ಕೊಡಿಸಿದ್ದೀವಿ. ಐಸ್ ಕ್ರೀಮ್ ಫ್ರೀಯಾಗಿ ಕೊಡ್ಸವ್ರೆ ಅಂದ್ಬಿಟ್ಟು ಚೆನ್ನಾಗಿ ತಿಂತೈತೆ.
ಏ ಅದೇ ಇದ್ ಕಾದು ಆನಂದ್ ಕಾದది దీప్ ఉంది.
ನೋಡ್ರಿ, ಇಲ್ಲೂ ತಿಂತಾ ಇದ್ದಾರೆ ತನುಶ್ರೀ ಅಂತ.
మామ, దీప్ ఉంది మామ.
ಇಲ್ಲಿ ನೋಡ್ರಿ,
ನಾನ್ರಿ ಲಲ್ಲಿ.
ಆ.
ನಾನ್ ಲಲ್ಲಿ ಅಂದ್ರಿ.
ಚಾಕೋಬಾರ್ ತಿಂತಾ ಇದೆ. ಕಾಸ್ಟ್ಲಿ ಕಾಸ್ಟ್ಲಿ ಐಸ್ ಕ್ರೀಮು ಇದು, ಆರೆಂಜ್ ಫ್ಲೇವರು.
ఏ మామ, దీప్ గిచ్చిడేది అది. ఏ వద్దు.
ಇಲ್ಲಿ ನೋಡ್ರಿ, ನಮಗೆ ಬಿಟ್ಟಿ ಊಟ ರೆಡಿ ಆಗ್ತೈತೆ. ಇಲ್ಲೇ ಕುಕ್ಕರ್ ಇವರೆಲ್ಲ. ಪಾಪ ಫುಲ್ ಸ್ಕೋಲ್ಡಿಂಗ್ ಇವ್ರಿಗೆ, ಬೈತವ್ರೆ ಇವರು. ತಿನ್ನು ಮಗನೇ, ನೀನು ಐಸ್ ಕ್ರೀಮ್ ತಿನ್ನು. ಹೆಂಗ್ ತೋರ್ಸು ಎಲ್ಲರಿಗೂ ಹೆಂಗ್ ತಿನ್ನೋದು ಅಂತ. ವೆರಿ ಗುಡ್, ಇದೇ ಥರ. ವಾವ್, ಈ ಥರ ತಿನ್ಬೇಕು ಐಸ್ ಕ್ರೀಮು ಬಟ್ಟೆ ಮೇಲೆಲ್ಲ ಸೋರ್ಸ್ಕೊಂಡು. ನೋಡ್ರಿ ನೋಡ್ರಿ ನೋಡ್ರಿ, ವೆರಿ ಗುಡ್. ಇದೇ ಥರ ತಿನ್ರಿ ಎಲ್ಲರೂ ಐಸ್ ಕ್ರೀಮ್. ಯಾರ್ಯಾರು ತಿನ್ನಿಲ್ಲ ಅಂದರೆ ಇದು ಈ ವಿಡಿಯೋ ನೋಡಿಬಿಟ್ಟು ಈ ಥರ ಐಸ್ ಕ್ರೀಮ್ ತಿನ್ನೋದನ್ನ ಕಲ್ಸ್ಕೊಳ್ರಿ. ಗೈಸ್, ಕುಕ್ಕಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ಕುಕ್ಕಿಂಗ್ ಎಲ್ಲ ಮಾಡ್ತಾ ಇರೋದು ನಮ್ಮ ಮಾವನೇ. ಇವ್ನು ನಮ್ಮ ಮಾವನ ಮಗ, ರುದ್ರಾಕ್ಷಿ ಹಾಕೊಂಡವನೆ. ಚಿಕನ್ ಮಟನ್ ತಿಂತಾನೆ ಇವಾಗ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ.
ನಾವು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ.
ನೀನು ಸ್ಕೂಲ್ಗೆ ಹೋಗಿಲ್ಲ? ಇವಾಗ ಬಿರಿಯಾನಿ ಮಾಡ್ತಾವ್ರೆ ನನಗೋಸ್ಕರ. ಇದೇ ಫಸ್ಟ್ನೇ ವರ್ಷ ಬಿರಿಯಾನಿ ಮಾಡ್ತಾ ಇರೋದು. ಹೋದ ವರ್ಷ ಎಲ್ಲ ವೈಟ್ ರೈಸ್ ಮಾಡ್ತಾಯಿದ್ರು.
ನೋಡಿ ಗಾಯ್ಸ್, ನಾಗಪ್ಪ ಬಿರಿಯಾನಿ ಮಾಡ್ತಾ ಇದ್ದಾನೆ.
ನೋಡಿ ನೋಡಿ ಗಾಯ್ಸ್, ನಮ್ಮ ಮಾವನೇ ನಾಗರಾಜ್ ಅಂತ ಇವರು. ಬಿರಿಯಾನಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, NON VEG ಎಲ್ಲ.
ಫೈನಲಿ ಊಟ ರೆಡಿ ಆಯಿತು, ತಿಂತಾ ಇದ್ದೀವಿ. ನಮ್ಮ ನವೀನ್ ಅಣ್ಣನೂ ತಿಂತವ್ರೆ. ಅವ್ರಿಗೆ ಮುದ್ದೆ ಇಷ್ಟ ತಿಂದವ್ರೆ, ನನಗೆ ಬಿರಿಯಾನಿ ಇಷ್ಟ ಆಯ್ತು, ತಿಂತಾ ಇದ್ದೀನಿ. ಇವನು ರುದ್ರಾಕ್ಷಿ ತೆಗ್ದಾಕೋ ನೀವೇ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ. ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ನನ್ನ ಮಾತು ಕೇಳಿ. ನಮ್ಮ ಮಾವ ಎಲ್ಲ ತಿಂತವ್ರೆ, ಎಲ್ಲರೂ ತಿಂತವ್ರೆ. ಇವರು ನೋಡ್ರಿ, ಇವರಿಬ್ರು ಬೆಸ್ಟ್ ಫ್ರೆಂಡ್ಸು, ಚಡ್ಡಿ ದೋಸ್ತು, ಇಬ್ಬರು ಜೊತೆಗೆ ಇರ್ತಾರೆ ಯಾವಾಗಲೂ.
ರಮೇಶ್, ಸುರೇಶ್.
ಆಟ ಆಡ್ಬೇಕಾದ್ರೂ ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ. ಇವಾಗ ತಿನ್ಬೇಕಾದ್ರೂ ಇಬ್ಬರು ಜೊತೆಯಲ್ಲೇ ತಿಂತವ್ರೆ. ಇನ್ಯಾವ ರೇಂಜಿಗೆ ಬೆಸ್ಟ್ ಫ್ರೆಂಡ್ ಆಗಿರಬೇಕು ನೋಡ್ತೀನಿ. ಹಿಂಗೆ ಹಿಂಗೆ ಇರ್ತಾರೇನೋ, ಎಷ್ಟು ವರ್ಷ ಇರ್ತಾರೆ ಅಂತ ನಾನು ನೋಡ್ತೀನಿ. ಗೈಸ್, ವ್ಯೂ ಅಂತೂ ಚೆನ್ನಾಗಿದೆ. ಇದೇ ನಂದಿ ಬೆಟ್ಟ. ನಂದಿ ಬೆಟ್ಟದ ಪಕ್ಕದಲ್ಲೇ ಇರೋದು ಕಣಿವೆಪುರ. ನಾವು ಮಾಡ್ತಾ ಇರೋದು ಈ ಕಡೆ, ಮುನೇಶ್ವರ ಮಾಡ್ತಾ ಇರೋದು ಈ ಕಡೆ. ನಾವು ಫೈನಲಿ ಎಲ್ಲ ನಾವು ತಿಂದು ತೇಗಿದ್ದೆಲ್ಲ ಆಯಿತು. ನಾನು ಇವನು ಸ್ವಲ್ಪ ಕೆಲಸ ಐತೆ ಅಂತ ಈ ಕಡೆ ಬಂದಿದ್ವಿ. ನಮ್ಮದು ಊಟ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೊರಡೋದೆ. ಎಲ್ಲ ರೆಡಿ ಮಾಡ್ಕೊತವ್ರು ಮನೆ ಕಡೆ ಹೋಗೋದಕ್ಕೆ. ನೋಡೋಣ ನನ್ನ ಜೊತೆ ಗಾಡಿಯಲ್ಲಿ ಯಾರು ಬರ್ತಾರೆ ಅಂತ ನೋಡಿಬಿಟ್ಟು. ಅವಣ್ಣ ಬರಲ್ಲಂತೆ ಗಾಡಿಯಲ್ಲಿ. ನೋಡೋಣ ನನ್ನ ಜೊತೆ ಯಾರ್ಯಾರು ಬರ್ತಾರೋ ಅವ್ರನ್ನ ಎತ್ತಾಕೊಂಡು ಹೋಗೋದು. ಇನ್ನೇನು ಕೆಲಸ ಎಲ್ಲ ಮುಗೀತಿಲ್ಲಿ. ಎಲ್ಲ ಆಟೋಗೆ ಹಾಕ್ಕೊಂತವ್ರೆ. ಆಟೋಗೆ ಹಾಕ್ಕೊಂಡು ಸೀದಾ ಇವಾಗ ಮನೆ ಕಡೆ ಜೂಟೆ. ನನಗೇನು ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಬಿಟ್ಟಿ ಊಟ. ಇವನು ಮಾಡೋನೆ. ಎಲ್ಲ ನಿಮ್ಮ ಫ್ರೆಂಡು?
ನಮ್ಮ ಫ್ರೆಂಡ್ ಅಲ್ಲಿ ಅವನೇ.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲಿ ಫಾಲೋ ಮಾಡೋರೆಲ್ಲ ಫಾಲೋ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಗಜನ್ ಎತ್ಕೊಂಡು ಸೀದಾ ಹೊರಡ್ತಾ ಇರೋದು ಅಷ್ಟೇ.
खत्म, bye bye, tata, good bye, गया.